Hi hello friends, welcome back to my channel. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದೊಳಗೆ ಯಾವ ಮಂತ್ರವನ್ನು ಜಪಿಸೋದ್ರಿಂದ ಏಕಾಗ್ರತೆ ಜಾಸ್ತಿ ಆಗುತ್ತಾ ಅಂತ ನಾ ಹೇಳ್ತೀನಿ. ನೋಡ್ರಿ, ಯಾರಲ್ಲಿ ಏಕಾಗ್ರತೆ ಕಡಿಮೆ ಇರುತ್ತೆ, ಮಕ್ಕಳಿರ್ಬೋದು, ದೊಡ್ಡವರು ಇರ್ಬೋದು, ಅಂಥವರು ಈ ಮಂತ್ರವನ್ನು ಜಪ ಮಾಡುವುದರಿಂದ ಏಕಾಗ್ರತೆ ಜಾಸ್ತಿ ಆಗುತ್ತೆ. ಹಾಗಾಗಿ ಆ ಮಂತ್ರ ಯಾವುದು ಅಂತ ಹೇಳಿ ನಿಮ್ಮ ಜೊತೆ ಈ ವಿಡಿಯೋದೊಳಗೆ ನಾನು ಶೇರ್ ಮಾಡ್ಕೊತೀನಿ. ನೋಡ್ರಿ, ಆ ಮಂತ್ರ ಯಾವುದಂದ್ರೆ ಶಿವ ಪಂಚಾಕ್ಷರಿ ಮಂತ್ರ. ಅದನ್ನು ಹೆಂಗೆ ಉಚ್ಚಾರಣೆ ಮಾಡಬೇಕು ಅಂತ ಹೇಳಿ ನಾನು ಹೇಳ್ತೀನಿ. ನಿಧಾನವಾಗಿ ಇದು ಹೇಳಬೇಕಾಗತ್ತೆ. ಓ ನಮಃ ಶಿವಾಯ. ಓ ನಮಃ ಶಿವಾಯ. ಓ ನಮಃ ಶಿವಾಯ. ನೋಡ್ರಿ, ಕಣ್ಣು ಮುಚ್ಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷವರೆಗೂ ನಿಧಾನವಾಗಿ ಈ ಮಂತ್ರವನ್ನು ಹೇಳಬೇಕು. ಇದರಿಂದ ದೇಹ, ಮನಸ್ಸು, ಆತ್ಮ ಶುದ್ಧಿಯಾಗುವುದರ ಜೊತೆಗೆ ಏಕಾಗ್ರತೆ ಜಾಸ್ತಿ ಆಗುತ್ತೆ. ದೈಹಿಕವಾಗಿ, ಮಾನಸಿಕವಾಗಿ ಆರೋಗ್ಯವನ್ನು ನೀಡುತ್ತದೆ. ನೋಡ್ರಿ, ಓಂ ನಮಃ ಶಿವಾಯ ಎನ್ನುವಂತಹ ಈ ಮಂತ್ರದೊಳಗೆ ಭೌತಿಕ ಪ್ರಪಂಚದ ಐದು ಅಗತ್ಯ ಅಂಶಗಳನ್ನು ಇದು ಒಳಗೊಂಡೈತಿ. ಅದು ಯಾವುದಂದ್ರೆ ಪೃಥ್ವಿ ತತ್ವ, ಜಲತತ್ವ, ಅಗ್ನಿತತ್ವ, ವಾಯುತತ್ವ, ಆಕಾಶ ತತ್ವ. ನೋಡ್ರಿ, ನೀವು ಮಂತ್ರ ಇದು ಹೇಳಿ ನೋಡ್ರಿ, ಆಮೇಲೆ ನಿಮ್ಗೆ ಏನೋ ಒಂಥರ ಸಂತೋಷ ಅನ್ಸುತ್ತೆ, ಮನಸ್ಸಿಗೆ ಸಮಾಧಾನ ಅನ್ಸುತ್ತೆ. ಆಮೇಲೆ ನಮ್ಮ ನರವ್ಯೂಹದಲ್ಲಿ ಏನೋ ಒಂಥರ ಚೇಂಜಸ್ ಆದರ್ಗತೆ ಅನ್ಸುತ್ತೆ. ಇದರಿಂದ ಏನಾಗುತ್ತಂದರೆ ರಕ್ತ ಪರಿಚಲನೆ ಸುಧಾರಣೆ ಆಗುತ್ತೆ, ಆಮೇಲೆ ಹೃದಯ ಬಡಿತ ಸ್ಥಿರಗೊಳ್ಳುತ್ತೆ. ಹಾಗಾಗಿ ಈ ಮಂತ್ರ ಪ್ರಭಾವ ಭಾಳ ಅಂದ್ರೆ ಭಾಳ ಇದೆ ರೀ. ಯಾವ ಮಕ್ಕಳಿಗೆ ಬುದ್ಧಿಶಕ್ತಿ ಕಡಿಮೆ ಇರುತ್ತೆ ಅಂತಹ ಮಕ್ಕಳು ಇದನ್ನು ಪಠನೆ ಮಾಡೋದ್ರಿಂದ ಅವ್ರಿಗೆ ಬುದ್ಧಿಶಕ್ತಿ ಜಾಸ್ತಿ ಆಗುತ್ತೆ. shivaratri ದಿವಸ ಮಾತ್ರ ಈ ಮಂತ್ರ ಹೇಳೋದು ಬೇಡ, ಎಲ್ಲ ದಿವಸ ನಮ್ಮ ಜೀವನದ ಒಂದು ಅವಿಭಾಜ್ಯ ಅಂಗವಾಗಿ ನಾವೆಲ್ಲ ದಿವಸ ಹೇಳಿದ್ವಿ ಅಂದರೆ ನಾವು ಉತ್ತಮ ಆರೋಗ್ಯವನ್ನು ದೈಹಿಕವಾಗಿ ಮಾನಸಿಕವಾಗಿ ಪಡ್ಕೋಬೋದು ಅಂತ ಹೇಳ್ಬೋದು. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗೈತೆ ಅನ್ಕೊತೀನಿ. ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ಯಾರು ನನ್ನ ಚಾನಲ್ ನೋಡತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ನಮಸ್ಕಾರ.